ನಗರದ ಕುವೆಂಪು ರಸ್ತೆ ಬಳಿ ಇರುವ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಉದ್ಯಾನವನದಲ್ಲಿರುವ ಹುತಾತ್ಮರ ಸ್ಮಾರಕದ ಬಳಿ ಶುಕ್ರವಾರದಂದು ಕಾರ್ಗಿಲ್ ವಿಜಯೋತ್ಸವ ಆಚರಣೆಯನ್ನು ಸ್ಮಾರಕಕ್ಕೆ ಪುಷ್ಪವನ್ನು ಅರ್ಪಿಸಿ ನಮನ ಸಲ್ಲಿಸಿ ಎರಡು ನಿಮಿಷ ಮೌನ ಆಚರಿಸಿ ಸಿಹಿ ಹಂಚುವುದರ ಮೂಲಕ ಗೌರವ ಸಲ್ಲಿಸಿದರು. ಇದೇ ವೇಳೆ ಡಿವೈಎಸ್ಪಿ ವೆಂಕಟೇಶ್ ನಾಯ್ಡು ಮಾತನಾಡಿ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮೇ ತಿಂಗಳಲ್ಲಿ ಆರಂಭವಾದ ಕಾರ್ಗಿಲ್ ಯುದ್ಧ ಜುಲೈ ಅಂತ್ಯದ ತನಕ, ಅಂದರೆ ಸುಮಾರು ಎರಡು ತಿಂಗಳ ಕಾಲ ನಡೆಯಿತು. ಈ ಯುದ್ಧದಲ್ಲಿ ಭಾರತೀಯ ಸೇನೆ ವಿಜಯ ಸಾಧಿಸಿತ್ತು. ಈ ಯುದ್ಧದಲ್ಲಿ ಅನೇಕ ವೀರ ಯೋಧರು ಹುತಾತ್ಮರಾದರು. ಕಾರ್ಗಿಲ್ ವಿಜಯ್ ದಿವಸ್ ಅನ್ನು ಪ್ರತಿ ವರ್ಷ ಜುಲೈ ಇಪ್ಪತ್ತಾರರಂದು ಆಚರಣೆ ಮಾಡಲಾಗುತ್ತದೆ. ಭಾರತೀಯರಿಗೆ ಇದು ಎಂದೂ ಮರೆಯಲಾಗದ ಮತ್ತು ಮರೆಯದ ಅವಿಸ್ಮರಣೀಯ ದಿನಗಳಲ್ಲಿ ಜುಲೈ ಇಪ್ಪತ್ತಾರು ಕೂಡ ಹೌದು. ಇವತ್ತಿನಷ್ಟು ಕಮ್ಯುನಿಕೇಶನ್ ಅಂದು ಇರಲಿಲ್ಲ. ಪತ್ರಿಕೆಯಲ್ಲಿ ಬಂದಿರುವುದನ್ನು ನೋಡಿ ತಿಳಿದುಕೊಳ್ಳಬೇಕಾಗಿತ್ತು. ಕಾರ್ಗಿಲ್ ಯುದ್ಧ ಭಾರತೀಯ ಪ್ರತಿಯೊಬ್ಬ ಪ್ರಜೆಯ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ ಎಂದರು. ಕರ್ನಲ್ ನಟೇಶ್ ಮಾತನಾಡಿ, ಜುಲೈ ಇಪ್ಪತ್ತಾರರಂದು ಭಾರತೀಯ ಸೈನಿಕರು ಆಪರೇಷನ್ ವಿಜಯ ಮೂಲಕ ಕಾರ್ಗಿಲ್ ಡ್ರಾಸ್ ವಲಯದಲ್ಲಿ ಪ್ರದರ್ಶಿಸಿದ ಶೌರ್ಯದ ನೆನಪಿಗಾಗಿ ಈ ದಿನವನ್ನು ಕಾರ್ಗಿಲ್ ವಿಜಯ ದಿವಸ್ ಎಂದು ಆಚರಿಸಲಾಗುತ್ತದೆ ಎಂದು ತಿಳಿಸಿದರು. ನಿವೃತ್ತ ಯೋಧರ ಸಂಘದ ಅಧ್ಯಕ್ಷ ವೆಂಕಟೇಶ್ ಮಾತನಾಡಿ, ನಮ್ಮ ದೇಶವನ್ನು ಕಾಯಲು ತಮ್ಮ ಮಕ್ಕಳನ್ನು ಸೇನೆಗೆ ಸೇರಿಸಿರುವ ತಂದೆ ತಾಯಿಗೆ ಮೊದಲು ನಮಸ್ಕಾರವನ್ನು ತಿಳಿಸುತ್ತೇವೆ. ನಮ್ಮ ದೇಶ ಕಾಯಲು ಕಷ್ಟವಾಗಿದ್ದು ಕಾಶ್ಮೀರದಲ್ಲಿ ಗಲಾಟೆ ಆಗಿರುವುದು, ಇತರ ಗೊಂದಲ ನಡೆದಿದೆ. ಒಂದು ದೇಶ ಕಾಯುವವರು, ಇನ್ನೊಂದು ತಂದೆ ತಾಯಿ ಕಾಯುವವರು, ಇವೆರಡೂ ಇದ್ದರೆ ನಾವು ಜೀವನದಲ್ಲಿ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬಹುದೆಂದು ತಿಳಿಸಿದರು. ಇದೇ ವೇಳೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ನಿವೃತ್ತ ಯೋಧರ ಮಕ್ಕಳನ್ನು ಅಭಿನಂದಿಸಿ ಗೌರವಧನ ನೀಡಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಎನ್ಸಿಸಿ ಅಧಿಕಾರಿ ಪುನೀತ್ ಶರ್ಮಾ, ಮಾಜಿ ಯೋಧರ ಸಂಘದ ಉಪಾಧ್ಯಕ್ಷ ಗೋವಿಂದೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಾಗದ ಅಂತೇಳಿ ಈಗ ಅವರು ಅಡಿಷನಲ್ ಎಸ್ ಪಿ ತುಮಕೂರಿದ್ದಾರೆ.
ಸೌಂಡೇ ಕೇಳಿಸಲ್ಲ.
ಇನ್ ಕೇಸ್ ಪೊಲೀಸಿಂದಲೂ ಕರಿಬೋದು ಅಂತ ಎಕ್ಸ್ಪೆಕ್ಟೇಷನ್ ಇತ್ತು ನಮಗೆ, ಏಕೆಂದರೆ ಇದು ಮೇಜರ್ ವಾರ್ ಆಗಿ ಟರ್ನ್ ಆಗ್ಬೋದು ಅಂತ ಹೇಳಿ. ಹಂಗಾಗಿ ಆವಾಗಲೂ ನಾವು ಕೂಡ ಹೋಗ್ಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ವಿ. ಈ ಥರ ನಮಗೆ ಈ ಒಂದು ಯುದ್ಧದ ಪರಿಚಯ ಆಗಿದ್ದು. ಆದರೆ ಇವತ್ತಿನಷ್ಟು ಕಮ್ಯುನಿಕೇಷನ್ ಅವತ್ತಿರಲಿಲ್ಲ ನಮಗೆ. ಏನು ನಡೀತಾ ಇದೆ ಅಲ್ಲಿ ಅನ್ನೋದು ಅಥವಾ ಟಿ ವಿನಲ್ಲಿ ನೋಡಬೇಕಿತ್ತು, ಇಲ್ಲ ಪ್ರೆಸ್ಸಲ್ಲಿ ಬಂದಿದ್ದು ನೋಡ್ತಾ ಇದ್ವಿ. ಬಹುಶಃ ನಾವೇನೀಗ ಸಿನಿಮಾ ನೋಡ್ತೀವಿ ಈ ಥರ ಅನ್ಸಿರ್ತದೆ ನಮಗಷ್ಟೇ.
ನೈನ್ಟಿ ನೈನಲ್ಲಿ ಮೇ ಸಿಕ್ಸ್ತಿಂದ ಜುಲೈ ಟ್ವೆಂಟಿ ಸಿಕ್ಸ್ತ್ ವರೆಗೆ ಕಾರ್ಗಿಲ್ ಡೇ, ಕಾರ್ಗಿಲ್ ವಾರ್ ಶುರು ಆಗಿತ್ತು. It is actually within ನಮ್ಮ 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 ದೇಶದ ಒಳಗಡೆನೆ ಅವರು ವಿಂಟರ್ ಸೆಷನ್ ಅಲ್ಲಿ ಇನ್ಕರ್ಷನ್ ಮಾಡಿ ಒಳಗಡೆ ಕೂತಿದ್ರು. ಸೊ ಕ್ಯಾಪ್ಟನ್ ಕಾಲಿಯಾ ಅಂತ ಇದ್ರು, ಅವರು ರೆಕ್ಕಿ ಮಾಡಿದಾಗ ಅವ್ರಿಗೆ ಗೊತ್ತಾಯ್ತು, ಎಂಟೈರ್ ಲೇ ಪೋರ್ಷನ್ ಅಲ್ಲಿ around hundred and twenty kilometers Pakistan ಅವ್ರು ಬಂದು ಮುಜಾಹಿದ್ ಜೊತೆ.